ಏಪ್ರಿಲ್ ಒಂದರಂದು ಕಾಂಗ್ರೆಸ್ ಅಭ್ಯರ್ಥಿಯಿಂದ ನಾಮಪತ್ರ ಸಲ್ಲಿಕೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಲಿರುವ ಸ್ಟಾರ್ ಚಂದ್ರು ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿಕೆ. ಲೋಕಸಭಾ ಚುನಾವಣೆ ಪ್ರಾರಂಭವಾಗಿದೆ. ಮಂಡ್ಯದಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ದಿನಾಂಕ ನಿಗದಿಯಾಗಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸ್ಟಾರ್ ಚಂದ್ರು ಮನೆ ಮಾಡಿದ್ದಾರೆ. ಇದು ಸ್ವಂತ ಕಚೇರಿಯಾಗಿದೆ. ಜನರ ಸಮಸ್ಯೆಗಳ ಕೇಳಲು ಈ ಕಚೇರಿ. ಆಂಜನೇಯ ಆಶೀರ್ವಾದ ಪಡೆದು ಪೂಜೆ ಸಲ್ಲಿಸಿದ್ದೇವೆ. ಚುನಾವಣಾ ಪ್ರಚಾರವನ್ನ ನಮ್ಮ ಅಭ್ಯರ್ಥಿ ಮಾಡ್ತಿದ್ದಾರೆ. ಏಪ್ರಿಲ್ ಒಂದರಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸ್ಟಾರ್ ಚಂದ್ರು ನಾಮಪತ್ರ ಸಲ್ಲಿಕೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬಾ ದೇವಸ್ಥಾನದಲ್ಲಿ ಪೂಜೆ. ಕಾಳಿಕಾಂಬಾ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಡಿಸಿ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಕೆ. ಜಿಲ್ಲೆಯ ಎಂಟು ಕ್ಷೇತ್ರದಲ್ಲಿ ಪ್ರಚಾರ ಮಾಡಲಾಗುತ್ತದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ರಾಹುಲ್ ಗಾಂಧಿ, ಖರ್ಗೆ ಅವರ ನೇತೃತ್ವದಲ್ಲಿ ಚುನಾವಣೆ. ಕನಿಷ್ಠ ಇಪ್ಪತ್ತು ಸೀಟ್ ಗೆಲ್ಲುವ ಸ್ಟ್ರಾಟರ್ಜಿ ಮಾಡುತ್ತೇವೆ. ಕಾಂಗ್ರೆಸ್ ಪಕ್ಷ ಗೆಲ್ಲಲು ನಾವೆಲ್ಲರೂ ಕೆಲಸ ಮಾಡುತ್ತೇವೆ.
ಎಲ್ರಿಗೂ ಗೊತ್ತಿರೋಂಗೆ ರಾಷ್ಟ್ರದಲ್ಲಿ ಬಹಳ ಮುಖ್ಯವಾದಂಥ ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಹಂತದಲ್ಲಿ ಏಪ್ರಿಲ್ ಇಪ್ಪತ್ತಾರು, ಎರಡನೇ ಹಂತದಲ್ಲಿ ಮೇ ಏಳನೇ ತಾರೀಕು ಈಗಾಗಲೇ ಚುನಾವಣಾ ಆಯೋಗ ಘೋಷಣೆ ಮಾಡಿರೋ ರೀತಿಯಲ್ಲಿ ಚುನಾವಣೆ ನಿಗದಿಯಾಗಿದೆ. ನಮ್ಮ ಮಂಡ್ಯ ಹಳೆ ಮೈಸೂರಿನ ಭಾಗ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ನಿಗದಿಯಾಗಿರೋದ್ರಿಂದ ನಾವೆಲ್ಲರೂ ನಾಲ್ಕನೇ ತಾರೀಕು ಒಳಗಡೆ ನಾಮಿನೇಷನ್ನ ಸಲ್ಲಿಸುವಂಥ ಒಂದು ಸಂದರ್ಭ. ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವರು ಪ್ರಚಾರ ಕಚೇರಿಯನ್ನು ಇಲ್ಲಿ ಮಾಡಬೇಕು ಅಂತೇಳಿ ಸೊ ಕಳೆದ ಒಂದು ವಾರದಿಂದ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಕಾರ್ಯಕರ್ತರು, ಮುಖಂಡರು ಮತ್ತು ಸ್ವಂತ ಕಚೇರಿ, ಕಾಂಗ್ರೆಸ್ ಪಕ್ಷದ ಆಫೀಸು ಒಂದು ಕಡೆ ಇದೆ, ಆದರೆ ಇದು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯ ಕಚೇರಿ. ಪಕ್ಷದ ಕಚೇರಿ ಅಂದರೂ ತೊಂದರೆ ಇಲ್ಲ, ಸ್ವಂತ ಕಚೇರಿ ಅಂದರೂ ತೊಂದರೆ ಇಲ್ಲ, ಎಲ್ಲ ಪಕ್ಷಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಹಾಗಾಗಿ ಇವತ್ತು ಆಂಜನೇಯ ಸ್ವಾಮಿ ಪೂಜೆ ಮಾಡಿ ಅವನ ಆಶೀರ್ವಾದವನ್ನು ಪಡೆದು ಸೊ ಇಲ್ಲಿ ಏನು ಪೂಜೆಯನ್ನು ನೆರವೇರಿಸಿದರು ಅದರಲ್ಲಿ ಬಂದು ನಾವೆಲ್ಲ ಶಾಸಕರು, ನರೇಂದ್ರ ಸ್ವಾಮಿಯವರು, ಉದಯ ಅವರು, ಕೃಷ್ಣ ರವಿಯವರು ಮತ್ತು ನಮ್ಮ ಮತ್ತಿಬ್ಬೇಗೌಡರು ಸೊ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಮಾಡಿದ್ದೀವಿ. ಚುನಾವಣೆ ಅಧಿಕೃತವಾಗಿ ಇವತ್ತಿಂದನೇ ಎಲ್ಲಿವರೆಗೆ ಒಂದು ತಿಂಗಳಿಂದ ನಾವು ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಅಭ್ಯರ್ಥಿ ಶಾಸಕರುಗಳ ಜೊತೆ, ಮುಖಂಡರುಗಳ ಜೊತೆ ಓಡಾಡಿದ್ದಾರೆ. ಆದರೆ ಚುನಾವಣೆ ಘೋಷಣೆ ಆದಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ಅಧಿಕೃತವಾಗಿ ಇವತ್ತು ನಾವು ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡ್ತಕ್ಕಂಥ ಒಂದು ಗಳಿಗೆ ಇವತ್ತು ಕೊಡ್ಬೇಕು. ಕೂತ್ಕೊಂಡು ಒಂದನೇ ತಾರೀಕು ನಾಲ್ಕನೇ ತಾರೀಕು ಕೊನೆ ಇರೋದ್ರಿಂದ ನಮ್ಮೆಲ್ಲ ಮುಖಂಡರುಗಳು, ನಮ್ಮೆಲ್ಲ ಶಾಸಕರ ಅನುಮತಿಯನ್ನು ಪಡೆದು ಒಂದನೇ ತಾರೀಕು ನಾಮಿನೇಷನ್ನ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿಲ್ಲಾ ಕಚೇರಿನಲ್ಲಿ ಸಲ್ಲಿಸ್ತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. ಒಂಬತ್ತುವರೆಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಅಲ್ಲಿಂದ ಪ್ರೊಸೆಷನ್ ಮೂಲಕ ಜಿಲ್ಲಾ ಕಚೇರಿಗೆ ಬಂದು ಜಿಲ್ಲಾ ಕಚೇರಿನಲ್ಲಿ ಒಂದು ಗಂಟೆ ಒಳಗಡೆ ನಾಮಿನೇಷನ್ ಸಲ್ಲಿಸ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದುವರೆದು ಇವತ್ತಿಂದನೇ ಎಲ್ಲ ಎಂಟು ಕ್ಷೇತ್ರದಲ್ಲಿ ಅವರವರ ಶಾಸಕರು, ನಮ್ಮ ಪಕ್ಷದ ಅಧ್ಯಕ್ಷರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮುಖಂಡರುಗಳನ್ನ ಜೊತೆ ಸಂಪರ್ಕ ಇಟ್ಕೊಂಡು ಸೊ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕೋಆರ್ಡಿನೇಷನ್ನ ಮಾಡಿ ನಮ್ಮ ಈ ಕಚೇರಿ ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಯಾರೇನೇ ಮಾಹಿತಿ ಕೇಳಿದ್ರು ಅಭ್ಯರ್ಥಿ ಎಲ್ಲಿದ್ದಾರೆ ಅಥವಾ ಇಲ್ಲ ಚಲುವರಾಯ ಸ್ವಾಮಿ ಬೇಕಾ, ನರೇಂದ್ರ ಸ್ವಾಮಿ ಬೇಕಾ, ರವಿ ಬೇಕಾ, ಬಾಬಣ್ಣ ಬೇಕಾ, ಉದಯ್ ಬೇಕಾ, ಯಾರನ್ನ ಕೇಳಿದ್ರು ಮಾಹಿತಿ ಸಿಗ್ತಕ್ಕಂಥದ್ದು ಇಲ್ಲಿ ಇಪ್ಪತ್ನಾಲ್ಕು ಗಂಟೆನಲ್ಲೂ ಸಹ. ಸೊ ನಮ್ಮ ಪಕ್ಷದ ಹಿತೈಷಿಗಳಿರ್ತಾರೆ, ಪಕ್ಷಗಳಿರ್ತಾರೆ, ಯಾವುದೇ ವಿಚಾರವನ್ನು ಇಲ್ಲಿ ಪಡಿಬೋದು. ಜಯವನ್ನು ಸಾಧಿಸಲಿಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಕಷ್ಟಪಟ್ಟರು, ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಈ ಬಾರಿ ಪಡ್ತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ ನಮಗಿದೆ. ಜೊತೆಗೆ ಈ ಒಂದು ಹತ್ತು ತಿಂಗಳಲ್ಲಿ ನಮ್ಮ ಪಕ್ಷದ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತಕ್ಕೆ ಬಂದು ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಅವರಿಬ್ಬರ ನಾಯಕತ್ವದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು, ಇವರ ನಾಲ್ಕು ಜನ ರಾಷ್ಟ್ರ ಮಟ್ಟದ ಇಬ್ಬರು ನಾಯಕರು, ರಾಜ್ಯ ಮಟ್ಟದ ಇಬ್ಬರು ನಾಯಕರು, ಇವರ ನಾಲ್ಕು ಜನ ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಾವು ಇಪ್ಪತ್ತೆಂಟು ಸೀಟನ್ನು ಭಾಳ ಗಂಭೀರವಾಗಿ ಚುನಾವಣೆಯನ್ನು ತಗೊಂಡು ಕನಿಷ್ಠ ಇಪ್ಪತ್ತು ಗೆಲ್ಲುವಂಥ ಒಂದು ನಾವು ಸ್ಟ್ರಾಟಜಿಯನ್ನು ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲರ ನಾಯಕರ ನಾಯಕತ್ವದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆ ಬಹುಶಃ ನಾನು ಮತ್ತೊಂದು ಬಾರಿ ನಾಮಿನೇಷನ್ನ ಸಲ್ಲಿಸಿದ ಮೇಲೆ ಮತ್ತೊಂದು ಬಾರಿ ಸುದೀರ್ಘವಾಗಿ ಈ ಜಿಲ್ಲೆ ಸಮಸ್ಯೆ, ಈ ಜಿಲ್ಲೆ ಅಭಿವೃದ್ಧಿ ಮತ್ತು ಈ ಜಿಲ್ಲೆಯಲ್ಲಿ ನಾವೆಲ್ಲ ಏನು ಮಾಡಿದ್ದೀವಿ ಇವೆಲ್ಲ ವಿಚಾರದಲ್ಲಿ ನಾನು ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಒಂದು ದಿವಸ ಮಾಡ್ತೀನಿ ಮಂಡ್ಯದಲ್ಲೇ. ಇವತ್ತು ನಾವು ಸಾಂಕೇತಿಕವಾಗಿ ಪೂಜೆ ಮಾಡಿ ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಅಷ್ಟೇ ಸೀಮಿತವಾದಂಥ ವಿಚಾರವನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.